Hi everyone, welcome back to Komalbasu Kannada vlogs. ಹೆಂಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ಸ್ ಮಾಡೀನಿ ನೋಡ್ರಿ. ಮುಂಜಾನೆ ಎಲ್ಲ ಹುಡುಗರು ಸ್ಕೂಲಿಗೆ ಹೋದರು. ಎರಡು ದಿನ ಚುಟ್ಟಿ ಇತ್ತಲ್ರಿ, ಫುಲ್ ಗದ್ದಲಿತ್ತು. ಇವತ್ತು ಫುಲ್ ಮನೆಯೆಲ್ಲ ಬಣ ಬಣ ಹೊಡಿಲಕತ್ತದ. ಇಲ್ಲ ಚೆರಿ ಮಲ್ಕೊಂಡಿಲ್ರಿ. ಸೊ ಚೆರಿಗೂ ಸ್ನಾನ ಮಾಡಿಸಿ ಮಲ್ಕೋತಾಳೇನೋ ಅನ್ಕೊಂಡ, ಬಟ್ ಆಕಿನ್ನೂ ಮಲ್ಕೊಲಿಲ್ರಿ, ಎಚ್ಚರನೇ ಆಳ. ಇವತ್ತು ನಾನು ನಿಮ್ಮ ಜೊತೆ ಹಾಗಲಕಾಯಿ ಪಲ್ಯ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೇನಿ ನೋಡ್ರಿ. ಸೊ ಈಗ ಅವ್ವರ್ನು ಹೊಲಕ್ಕೆ ಹೋತಾರ್ರಿ, ಹೊಲ್ದಾಗ ಸದಿ ಬಂದದ, ಅದು ತೆಗಿಯಕ್ಕೆ ಹೋಗ್ತಾರೆ. ಅವ್ರು ಹೋಗೋಕ್ಕಂತ ಮುಂಚೆ ಹಾಗಲಕಾಯಿ ಪಲ್ಯ ಮಾಡಬೇಕು, ಅದನ್ನೇ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ ರೀ. ಸರಿ ಅಲ್ಲ ನೋಡ, ಹಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್ ಮಾಡು ಚರಿ, ಅಲ್ಲಿ ಮಾಡು, ನಮಸ್ತೆ ಮಾಡು, ನಮಸ್ತೆ, ವೆರಿ ಗುಡ್. ಸೊ ಆ ರೆಸಿಪಿ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೋತೇನೆ ನೋಡಿರಿ. ಬರ್ರಿ, ಹಾಗಲಕಾಯಿ ಪಲ್ಯ ಹೆಂಗೆ ಮಾಡೋಮು ಏನಿಲ್ಲ ಅಂತ ನೋಡ್ಕೊಂಬರಂ ಬರ್ರಿ. ನಾ ಇಲ್ಲಿ ಅರ್ಧ ಕೆ ಜಿ ಹಾಗಲಕಾಯಿ ತೊಗೊಂಡು ಕಟ್ ಮಾಡಿ ಒಂದು ಬೊಗಣ್ಯಾಗ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಈ ಹಾಗಲಕಾಯಿನ ಅದ್ರಾಗ ಉಪ್ಪಿನ ನೀರಾಗ ದಳ್ಕೊತೀನಿ ನೋಡಿರಿ. ಸ್ವಲ್ಪ ಹಾಗಲಕಾಯಿದು ಕಹಿ ಅಂಶ ಕಮ್ಮಿ ಆಗ್ಬೇಕಂಥೇಳಿ ಒಂದು ಐದು ನಿಮಿಷ ಬಿಟ್ಟು ಮತ್ತು ನಾ ಇಲ್ಲಿ ಗ್ಯಾಸ್ ಹಚ್ಕೊಲತ್ತೀನಿ ರೀ. ಗ್ಯಾಸ್ ಹಚ್ಕೊಂಡು ಒಂದು ಬೊಗಣ್ಯಾಗ ಹಾಗಲಕಾಯಿ ತೊಗೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚಲೋ ಹುರ್ಕೋತೀನಿ ರೀ. ಹಾಗಲಕಾಯಿ ಹಸಿ ಇರ್ತಾವೆ ರೀ, ಸ್ವಲ್ಪ ಜಾಸ್ತಿನೇ ನೀರು ಇರ್ತದೆ. ಸೊ ಹೈ ಫ್ಲೇಮ್ದಾಗ ಇಟ್ಕೊಂಡು ಹುರ್ಕೋಬೇಕು ರೀ. ಒಬ್ಬೊಬ್ಬರು ಹಾಗಲಕಾಯಿ ತಿನ್ನಲ್ಲ ರೀ, ಅದು ಕಹಿ ಅಂಶ ಜಾಸ್ತಿ ಇರ್ತದೆ ಅಂತ ಹೇಳಿ ಅವಾಯ್ಡ್ ಮಾಡ್ತಾರೆ. ಸೊ ಬಟ್ ಇದ್ರೊಳಗೆ ಜಾಸ್ತಿ ಹೆಲ್ತ್ ಬೆನಿಫಿಟ್ ಅವ ನೋಡಿರಿ. ಇದು ಶುಗರ್ ಪೇಷಂಟ್ಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು ರೀ. ಇದ್ರೊಳಗೆ ವಿಟಮಿನ್ ಬಿ, ಸಿ, ಜಿಂಕ್ ಮತ್ತು ಮ್ಯಾಗ್ನೀಷಿಯಮ್ ಆಗಿರ್ಬೋದು, ಸೋಡಿಯಮ್, ಐರನ್ ಕಂಟೆಂಟ ಜಾಸ್ತಿ ಇರ್ತದೆ ರೀ. ಮತ್ತು ಇಮ್ಯುನಿಟಿ ಪವರ್ನು ಇನ್ಕ್ರೀಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ ರೀ. ಮತ್ತು ವೇಟ್ ಲಾಸ್ ಮಾಡೋರಿಗೂ ಇದು ಸಾಕಷ್ಟು ಹೆಲ್ಪ್ ಮಾಡ್ತದೆ ನೋಡಿರಿ. ಮತ್ತು ಸಣ್ಣ ಮಕ್ಕಳಿಗೆ ಜಂತು ಇರ್ತಾವಲ್ಲ ರೀ, ಅದನ್ನು ಇದು ಕಡಿಮೆ ಮಾಡ್ತದೆ ರೀ. ಈಗ ಹಾಗಲಕಾಯಿ ಎಲ್ಲ ಹುರ್ಕೊಂಡಾದ್ಮೇಲೆ ನಾ ಒಂದು ಪ್ಲೇಟಿಗೆ ಹಾಕೊಲತ್ತೀನಿ ರೀ. ಪ್ಲೇಟಿಗೆ ಹಾಕೊಂಡು ಅದೇ ಬೊಗಣಿ ಗ್ಯಾಸ್ ಮ್ಯಾಗ ಇಕ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡ್ರಿ. ಎಣ್ಣೆ ಹಾಕಿ ಕಾಯ್ದ ನಂತರ ನಾ ಇಲ್ಲಿ ಸಾಸ್ವೆ ಜೀರಿಗೆ ಹಾಕೊಲತ್ತೀನಿ ರೀ. ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವು ಹಾಕೊಂಡ್ರಿ. ಕರಿಬೇವು ಹಾಕೊಂಡು ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಆ ಉಳ್ಳಾಗಡ್ಡಿ ಇದಕ್ಕೆ ನಾ ಈಗ ಸೇರ್ಸಾಕತ್ತೀನಿ ರೀ. ಉಳ್ಳಾಗಡ್ಡಿ ಎಲ್ಲ ಚಲೋ ಫ್ರೈ ಆಗೋಣ ನಾ ಇಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ರಿ. ಟೊಮೆಟೊ ಕಟ್ ಮಾಡಿ ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಎಲ್ಲ ಕಡೆ ಫ್ರೈ ಮಾಡ್ಕೊಂಡು ನೋಡಿರಿ. ಫ್ರೈ ಮಾಡ್ಕೊಂಡು ಆದ ನಂತರ ನಾ ಇಲ್ಲಿ ಸ್ವಲ್ಪ ಒಂದು ಐದಾರು ಬೆಳ್ಳುಳ್ಳಿ ತೊಗೊಂಡಿದ್ರಿ. ಆ ಬೆಳ್ಳುಳ್ಳಿ ಜಜ್ಜಿ ಇದಕ್ಕೆ ಹಾಕ್ತೀನಿ ನೋಡಿರಿ. ಇದಕ್ಕೆ ಹಾಕಿದ ಮೇಲೆ ಮತ್ತು ಚಲೋ ಮಿಕ್ಸ್ ಮಾಡಿ ಅದಕ್ಕೆ ನಾ ಈಗ ಒಂದು ಟೇಬಲ್ ಸ್ಪೂನು ಅರ್ಶಿಣ ಹಾಕ್ಕೊಂಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರಿ. ಉಪ್ಪು ಹಾಕ್ಕೊಂಡು ಟೊಮೆಟೊ ಸಾಫ್ಟ್ ಆಗೋವರೆಗೂ ಮತ್ತು ಕೈ ಆಡಿಸ್ ನೋಡಿರಿ. ಅದಾದ್ಮೇಲೆ ನಾ ಒಂದು ಎರಡು ಸ್ಪೂನ್ ಖಾರ ಹಾಕೊಲಾಗತ್ತೀನಿ ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಮತ್ತು ಒಂದು ಟೇಬಲ್ ಸ್ಪೂನು ಚಿಕನ್ ಮಸಾಲ ಹಾಕ್ಕೊಂಡ್ರಿ. ಚಿಕನ್ ಮಸಾಲ ಹಾಕ್ಕೊಂಡು ನಾವು ಹುರ್ಕೊಂಡು ಇಟ್ಕೊಂಡಿದ್ದು ಹಾಗಲಕಾಯಿ ಏನಿದ್ವು ಅಲ್ರಿ, ಅವು ಇದಕ್ಕೆ ಸೇರಿಸ್ಕೊಂಡು ನೋಡಿರಿ. ಸೇರಿಸ್ಕೊಂಡು ಎಲ್ಲ ಕಡೆ ಖಾರ ಉಪ್ಪು ಎಲ್ಲ ಮಸಾಲ ಎಲ್ಲ ಮಿಕ್ಸ್ ಆಗಂಗೆ ಚಲೋ ಹೊತ್ನಾಗ ಒಂದು ಚಮಚ ತೊಗೊಂಡು ಇಲ್ಲಿ ಚಲೋ ತಿರ್ಗಿಸ್ಕೋಬೇಕ್ರಿ. ನಾ ಅದು ತಿರ್ಗಿಸ್ಕೊಂಡು ಆದ ನಂತರ ಈಗ ಇದು ಹಾಗಲಕಾಯಿ ಕುದಿಬೇಕಂತ ಒಂದು ಗ್ಲಾಸ್ ನೀರು ಹಾಕೊಲತ್ತೀನಿ ರೀ. ಇಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಚಲೋ ಮಿಕ್ಸ್ ಆದ್ಮೇಲೆ ಅದು ಖಾರ ಉಪ್ಪು ಎಲ್ಲ ಮಿಕ್ಸ್ ಆದಮೇಲೆ ನಾ ಒಂದು ಪ್ಲೇ ಇದು ತೊಗೊಂಡು ಮುಚ್ಚಾಕತ್ತೀನಿ ನೋಡಿರಿ. ಒಂದು ಪ್ಲೇಟ್ ತೊಗೊಂಡು ಒಂದು ಐದು ನಿಮಿಷ ಬಿಡ್ತೀನಿ ರೀ ಇದಕ್ಕೆ ಕುದಿಯೋಕೆ, ಸ್ವಲ್ಪ ಗಟ್ಟಿ ಇರ್ತಾವೆ ಅಂಥೇಳಿ. ಅದಾದ್ಮೇಲೆ ನಾ ಈಗ ಬೊಗಣಿ ತೆರೆದು ನೋಡಿದ್ರಿ, ಅಲ್ಲಿ ಹಾಗಲಕಾಯಿ ಕುದಿಲಕತ್ತೀವು ಮತ್ತು ಎಣ್ಣೆ ಎಲ್ಲ ಮ್ಯಾಲೆ ಬಿಟ್ಟಿತ್ತು ರೀ. ಅದಕ್ಕೆ ಈಗ ನಾ ಸ್ವಲ್ಪ ಶೇಂಗಾದ ಹಿಂಡಿ ಮಾಡ್ಕೊಂಡು ಇಟ್ಕೊಂಡಿದ್ರಿ, ಅದನ್ನು ಸೇರಿಸ್ಕೊಲತ್ತೀನಿ ನೋಡಿರಿ. ಈಗ ಶೇಂಗಾದ ಹಿಂಡಿ ಸೇರಿಸ್ಕೊಂಡು ಎಲ್ಲ ಕಡೆ ಮಿಕ್ಸ್ ಮಾಡಿ ಈಗ ನಾ ಸ್ವಲ್ಪ ಬೆಲ್ಲ ಹಾಕೊಲತ್ತೀನಿ ನೋಡಿರಿ. ಬೆಲ್ಲ ಯಾಕಪ್ಪ ಅಂದ್ರೆ ಸ್ವಲ್ಪ ಕಹಿ ಅಂಶ ಕಮ್ಮಿ ಆಗಲಿ ಮತ್ತು ಖಾರ ಉಪ್ಪು ಎಲ್ಲ ಬ್ಯಾಲೆನ್ಸಿಂಗ್ ಆಗಿರಲಿ ಅಂಥೇಳಿ ನಾವು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರಿ. ಅದು ಆದಮೇಲೆ ಸ್ವಲ್ಪ ಕೊತ್ತಂಬರಿ ತೊಗೊಂಡು ಅದ್ರ ಮ್ಯಾಲೆ ಉದುರಿಸ್ಕೊಂಡು ನೋಡಿರಿ. ಉದುರಿಸ್ಕೊಂಡು ಆದ ನಂತರ ಒಂದೆರಡು ನಿಮಿಷದ ಕಡೆದ್ನ ಇಲ್ಲಿ ಢಕ್ಕಣ್ ಮುಚ್ಚಿ ಇಟ್ರಿ. ಅದಾದಮೇಲೆ ಈಗ ಗ್ಯಾಸ್ ಆಫ್ ಮಾಡಿ ನಾನು ನೋಡ್ತೀನಿ ರೀ. ಹಾಗಲಕಾಯಿ ರೆಡಿ ಆಗಿತ್ತು ನೋಡಿರಿ. ಬಿಸಿ ಬಿಸಿ ಹಾಗಲಕಾಯಿ ಇದು ರೊಟ್ಟಿ ಮತ್ತು ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ನಮ್ಮಮ್ಮ ಮುಂಜಾನೆ ಇಲ್ಲಿ ರೊಟ್ಟಿ ಮಾಡಿದರು, ನಾವು ಅದ್ರ ಸರಿನೇ ಈಗ ಊಟ ಮಾಡ್ತೀವಿ ನೋಡಿರಿ. ಸೊ ಇಷ್ಟೇ ರೀ ಇವತ್ತಿಂದು ವೀಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋನಾಗ ಸಿಗ್ತೀನಿ ಅಂತ್ರಿ. ಅಲ್ಲಿವರೆಗೂ ಟೇಕ್ ಕೇರ್ ಆಲ್, ಬಾಯ್.